ದುಷ್ಕರ್ಮಿಗಳಿಂದ ಬೆಳೆ ಹಾನಿಗೊಳಗಾದ ಹಾರೋಗೇರಿ ಗ್ರಾಮದ ರೈತರಿಗೆ ಸರ್ಕಾರ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ಮುಂದೆ ಪ್ರತಿಭಟನೆ ಮಾಡ್ತೇವೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದಲ್ಲಿ ದುಷ್ಕರ್ಮಿಗಳು ಇಬ್ಬರು ರೈತರ ಸುಮಾರು 10 ಎಕರೆ ಗೋವಿನ ಜೋಳದ ಬೆಳೆಯನ್ನು ರಾತ್ರಿ ವೇಳೆ ಟ್ರ್ಯಾಕ್ಟರ್ ಮೂಲಕ ಹಾಳು ಮಾಡಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ವಾಸುದೇವ ಮೇಟಿ ಬಣ ಹಸಿರು ಸೇನೆ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾದ ನಾಗವೇಣಿ ಇವರ ರೈತ ಕುಟುಂಬಗಳಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ರು. ನಂತರ ಹಸಿರು ಸೇನೆಯಿಂದ ಎರಡು ಕುಟುಂಬಗಳಿಗೆ ಸಹಾಯ ಮಾಡುವ ಮೂಲಕ ರೈತರಿಗೆ ನೆರವಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರೈತನ ಜೀವನ ಎಂದರೆ ಅಗ್ನಿ ಪರೀಕ್ಷೆಯಾಗಿದೆ. ಸದಾ ಹೋರಾಟ ಕಾಡಾಟಗಳಿಂದಲೇ ದೇಶಕ್ಕೆ ಅನ್ನ ನೀಡಬೇಕು. ಒಂದು ಕಡೆ ಸರ್ಕಾರದಿಂದ ಸರಿಯಾಗಿ ಬೆಲೆ ಸಿಗೋದಿಲ್ಲ, ಮತ್ತೊಂದು ಕಡೆ ಪ್ರಕೃತಿಯ ಸ್ಪಂದಿಸ್ತಾ ಇಲ್ಲ. ಇದರೆಲ್ಲರ ಮೀರಿ ಇಂತಹ ಕಿಡಿಗೇಡಿಗಳು ಸಹ ರೈತರಿಗೆ ತೊಂದರೆ ನೀಡ್ತಾ ಇದ್ದು, ಈ ಎರಡು ಬಡ ರೈತರ ಹೊಲ ನೋಡಿದರೆ ಕಣ್ಣಲ್ಲಿ ರಕ್ತ ಬರುತ್ತೆ. ಹೀಗಾಗಿ ಅಧಿಕಾರಿಗಳು ಈ ಘಟನೆ ಕುರಿತು ಸರ್ಕಾರಕ್ಕೆ ತಿಳಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು.
ತಹಸೀಲ್ದಾರ್ ಅಧಿಕಾರಿಗಳಾಗಿರ್ಬೋದು, ಇದನ್ನು ಜಲ್ದಿ ದಂಡ ಸರ್ಕಾರಕ್ಕೆ ಗಮನಕ್ಕೆ ತಂದು ಜಲ್ದಿ ಪರಿಹಾರ ರೈತರಿಗೆ ಕೊಡಬೇಕಂತ ಮನವತಿ ಮಾಡ್ಕೊತೀನಿ ನಾನು. ಯಾಕಂದ್ರೆ ನಾನು ಒಬ್ಬಳ ರೈತರ ಮಗಳು. ಇದು ನೋವು ಏನನ್ನೋದು ಪಕ್ಕ ರೈತ ದುಡ್ದವನಿಗೆ ಗೊತ್ತು ಮಾತ್ರ, ಇಲ್ಲಾಂದ್ರೆ ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಅಧಿಕಾರಿಗಳಾಗಿರ್ಬೋದು, ಟೇಬಲ್ ಮ್ಯಾಗ ಕುತ್ಕೊಂಡು ಪೆನ್ನಿನಲ್ಲಿ ಬರೆಯೋಂಥ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು. ಆಮೇಲೆ ಕೃಷಿ ಇಲಾಖೆಯವರು ಆದಷ್ಟು ಬೇಗ ಇದನ್ನು ಅಧಿಕಾರಿ ಕಿವಿಗಳಿಗೆ ಹಾಕಿ ರೈತರಿಗೆ ಒಂದು ಪರಿಹಾರ ಕೊಟ್ಟು ಅವರಿಗೆ ಮನ್ನಿಸ್ಬೇಕಂತ ನಾನು ಹೇಳ್ಕೊತೀನಿ.
ಬಂದಿಲ್ಲ ಎಷ್ಟು ಬರುತ್ತವ ಅಲ್ಲ, ಯಾರ ಇರ್ಲಿ, ರೈತ ರೈತನ.
ಇಲ್ಲ, ಇದು ಯಾರ್ದಾರೇ ಆಗ್ಲಿ, ಇವತ್ತು ಶ್ರೀಮಂತರಲ್ಲಿ ಬಡವರಲ್ಲಿ ರೈತರ ರೈತ ರೈತ ರೈತ, ಹೌದಾ? ರೈತ ಒಂದು ತುತ್ತು ಅನ್ನ ಹಾಕ್ತಾನಂದ್ರೆ ಈ ತರ ಮಾಡ್ಬಾರ್ದು. ಆದ್ರೆ ಅವರು ರೈತರು ಹೊಟ್ಟೆಗ ಹುಟ್ಟ್ಯಾರಿಲ್ರಿ.
ಮನೆ ಎಷ್ಟು ಮಾಡಿದ್ರಿ ಎಲ್ಲ ನೋಡಿ ತಿಳ್ಕೊಂಡ್ರೆ ಮತ್ತೆ ಅದನ್ನ ಮಾಡ್ತಾರೆ.
ಹಾ ಹಾ
ರೈತಂದು ಭಾಳ ಅನ್ಯಾಯ ಬಿಡು. ರೈತ ಏನು ಜೀವನ ಮಾಡ್ಬೇಕು, ಹೆಂಗೆ ಬದುಕ್ಬೇಕು?
ಏ ಇಂಥವೆಲ್ಲ ಆಗಿದ್ರು ಬಿಡ ಊರಾಗ.
ಇಂಥವಾಗಿದ್ದಿಲ್ಲ.
ಅಲ್ರಿ, ಇವ್ರ ತೋಟದಾಗ ಕಾಯಿ ಮರ್ತಾರ ಇವ್ರು.
ಅಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಹೊಲ್ದಾಗ ಇರ್ತಾರೆ.
ಒಬ್ರು ಒಬ್ರು ಇರ್ತಾರ. ಅದು ಹೆಂಗ್?
ಎಲ್ಲಾರ
ಆದ್ರೆ ಈ ತರ ಮಾಡೋದ್ ತಪ್ಪಲ್ರಿ ಲಾಯರ.
ಇಲ್ಲೇ ಮಕ್ಳು ಹೊಲ ಮನೆಗೆ ಅಲ್ಲಿ ಮ್ಯಾಲ ಮ್ಯಾಲ ನಿಂತಿರ್ದ ಮನೆ ಹೊಲನ ಕಾಣ ಪೂರ.
ರಾತ್ರಿ ಸದ್ದಿಗೆ ಇರ್ತಾರ ಅವ್ರ. ಹಾ,
ಹಾ
ಈ ಮ್ಯಾಗ ಹತ್ತಿರ ಹೊಲ ಕಾಣುತ್ತ.
ರಾತ್ರಿ ಇರ್ತಾರ ಅವ್ರ.
ಹಾ.
ಯಾಕ ನೀನ್ ರಾತ್ರಿ ಹೋಗಿಲ್ಲ ಹೊಲಕ್ಕ?
ಇಲ್ರಿ, 2 ದಿನ ಊರಾಗ ಇದ್ದಿದ್ದಿಲ್ರಿ ನಾವು.
ಆ ಹೋಗಿದ್ದ.
ಹಾ ಹಾ.